ದೇವತಾ ಕಾರ್ಯನೂ ಆತ್ರಿ. ಹೊಳ್ಳಿ ನೆಕ್ಸ್ಟ್ ಈಗ ಮುಂಜಿ ಕಾರ್ಯಕ್ರಮ, ಶುಭ ಕಾರ್ಯ ನಡೀತೈತಿ ರೀ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ,
ಶೇರ್ ಮಾಡಿ, ಚಂದ ಕಾಣತ್ತಾಳ್ರಿ.
ಕಮೆಂಟ್ ಮಾಡಿರಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿಪ್ಪ, ನಮ್ಮ ಅತ್ತಿ ಮಗನ ಮುಂಜು ಐತಿ. ಸೊ ಆಲ್ರೆಡಿ ಆಲ್ರೆಡಿ ನೀವು ದೇವತಾಕಾರದ ವ್ಲಾಗ್ ಎಲ್ಲ ನೋಡಿರ್ತೀರಿ. ಸೊ ಇವತ್ತೈತಲ್ರಿಪ್ಪ ಮುಂಜ್ವಿ. ಏನ್ ತೋರ್ಸಾಕತ್ತಾಳ? ಏನ್ ನೋಡ, ಏನ್ ಮಾಡಕ್ಕೆ ತೋರಿಸಿ. ಸೊ ಇವತ್ತೈತಲ್ರಿಪ್ಪ ಮುಂಜ್ವಿ ಕಾರ್ಯ ಐತಿ. ಸೊ ಇವರೆಲ್ಲ ನಮ್ಮ ಬಂಧು ಬಳಗದವರು. ಸೊ ಎಲ್ಲಾರು ಸೇರ್ ಸೇರ್ಕೊಂಡು ಮ ನಮ್ಮ ಆಮೇಲೆ ನಾನು ಮದುಮಗ ಏ ಮಣ್ಣು ಬಾಯಿಲೆ. ಸೊ ಇವತ್ತು ಇಲ್ಲೇನು ಹಿಂದ್ ಬರಕತ್ತಾನಲ್ಲ, ಇವತ್ತೊಂದು ಮುಂಜ್ವಿ ಕಾರ್ಯಕ್ರಮ ಐತಿ. ಸೊ ಏನೇನಾಗುತ್ತೆ, ಏನೇನೆಲ್ಲ ರಿಚುವಲ್ಸ್ ಇರ್ತಾವ ಅಂತ ಅಂತ ತೋರಿಸ್ತಾನಂತ. ನನ್ನ ವ್ಲಾಗ್ ಒಳಗೆ ಸೀರೆ ಕಾರ್ಯ ಆಗಿರ್ಬೋದು, ಮದ್ವೆ ಆಗಿರ್ಬೋದು, ಪ್ರತಿಯೊಂದು ಸೀಮಂತ ಆಗಿರ್ಬೋದು, ಅವನ್ನೆಲ್ಲ ತೋರಿಸೋ ಪ್ರಯತ್ನ ಮಾಡೇನಿ. ಸೊ ಇವತ್ತೇನಂತಲ್ಲ ಮುಂಜ್ವಿ ಕಾರ್ಯಕ್ರಮ. ಮುಂಜ್ವಿ ಅಂದ್ರೆ ಉಪನಯನ ಅಂತಂತ ಏನು ಮಾಡ್ತಾರಲ್ಲ, ಅದರದ್ದು ಇವತ್ತು ತೋರಿಸುವಂಥ ಪ್ರಯತ್ನ ಮಾಡ್ತಾನಂತ. ಸೊ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡ್ ತನಕ ಏನಾಗುತ್ತೆ ಅಂತೇಳಿ ನೋಡ್ಕೊಂತ ಹೋಗ್ರಿ. ಸೊ ಈಗ ಏನು ಹಾಕದ ಅಂತೇಳಿ ನಮಗೆ ತೋರಿಸ್ತಾನಂತ. ಈಗ ಟೈಮ್ ಆಗೈತೆ ನೋಡ್ರಿಪ್ಪ, ಏಳು ನಲವತ್ತೈದು ಆತು, ಪೌಣೆ ಎಂಟು ಆತು. ಸೊ ಬರ್ರಿ, ಇವತ್ತಿನ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡೀನಿ. ಇವತ್ತು ದಿನ ಹೆಂಗಾರತ್ತೆ ಅಂತೇಳಿ ನೋಡ್ಕೊಂತ ಹೋಗೋಣಂತೆ. ಇಲ್ಲಿ ಮಾತಾಡ್ಬಾ.
ಹ್ಞೂ.
ಸೊ ನಮ್ಮ ಅತ್ತಿರಿಪ್ಪ, ಈ ಈ ಅತ್ತಿ ಮಗಂದನ ಇವತ್ತು ಫಂಕ್ಷನ್ ಐತಿ. ಏನೆಲ್ಲ ಕಷ್ಟಪಡ್ತೈತಿ? ಏನೂ ಇಲ್ಲ.
ನಾನು ಚಂದ ಕಾಣಂಗಿಲ್ಲ ಈಗ.
ಚ- ಮಸ್ತ್ ಕಾಣುತ್ತೆ ತಗೋ. ಆಮ್ಯಾಗ ಮತ್ತೆ ತೋರಿಸ್ತಾನ ನಾನು ಚಂದ ಕಾಣುವಾಗ. ಏನೇ ಹಾಂ, ಏನಿಲ್ಲ, ಇವತ್ತು ನನ್ನ ಮಗನ ಮುಂಜು ಐತೆ ಅಂತ ಹೇಳಿ ಸಾಕು.
ಏನಂತ ಏನಂತ ಹೇಳ್ಬೇಕು?
ನನ್ನ ಮಗನ ಮುಂಜು ಐತ್ರಿಪ್ಪ. ಮುಂಜು ಅಂತಂದ್ರೆ ಹತ್ತು ವರ್ಷಕ್ಕೆ ಮಾಡುವಂಥ ಒಂದು ಹಾಂ, ಶುಭ ಕಾರ್ಯ ಅಂತ.
ಶುಭ ಕಾರ್ಯ. ಹ್ಞೂ, ಸ್ಟಾರ್ಟ್ ಮಾಡ.
ಹ್ಞೂ, ಮಾಡೀನಿ ತಗೋ.
ನನ್ನ ನನ್ನ ಮಗನ ಮುಂಜಿ ಐತ್ರಿ. ಒಂಬತ್ತು ವರ್ಷ ಮುಗಿದು ಹತ್ತರಾಗ ಬಿತ್ತು ರೀ. ಇಪ್ ಇಪ್ಪತ್ತನೇ ತಾರೀಕಿಗೆ ಬರ್ತಡೇ ಆತ್ರಿ. ಹೊಳ್ಳಿ ಈಗ ದೇವತಾ ಕಾರ್ಯನೂ ಆತ್ರಿ. ಹೊಳ್ಳಿ ನೆಕ್ಸ್ಟ್ ಈಗ ಮುಂಜಿ ಕಾರ್ಯಕ್ರಮ, ಶುಭ ಕಾರ್ಯ ನಡೀತೈತಿ ರೀ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ,
ಶೇರ್ ಮಾಡಿ, ಚಂದ ಕಾಣತ್ತಾಳ್ರಿ.
ಕಮೆಂಟ್ ಮಾಡಿರಿ.
ಹೊಲಕ್ಕೆ ಹೋಗಿದ್ ಬಿಟ್ಟ ಅಂತ ಚಂದ ಕಾಣ. ಸೊ ಬರ್ರಿ, ಮುಂದೆ ಸಿಗ್ತಾನಂತ ನಿಮ್ಗೆ. ಸ್ಟಾರ್ಟ್ ಆಗಿರಿ. ಸೊ ಇವತ್ತು ಫಂಕ್ಷನ್ ಐತಲ್ರಿಪ್ಪ, ಇಲ್ಲೇ ಐತಿ. ಇದು ಶಿರಗುಪ್ಪಿಯ ದ್ಯಾಮದುರ್ಗವನ ಗುಡಿ. ಇಲ್ಲೆಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಚ್ಚಕತ್ತಾರ. ಸೊ ಇಲ್ಲೆಲ್ಲ ಅಡುಗೆಗೆ ಇನ್ನೂ ರೆಡಿ ಮಾಡಿಲ್ಲ, ಆ, ಅಂದ್ರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇಲ್ಲೆಲ್ಲ ಇಟ್ಟಾರ. ಇಲ್ಲೆಲ್ಲ ಬಾಂಡೆ ಸಾಮಾನ್ದವ್ರು. ರಾತ್ರಿ ನಾ ರಾತ್ರಿ ಅಲ್ಲೇ ಮಕ್ಕೊಂಡಿದ್ದರಿಪ್ಪ. ದೋಮಿ ಇನ್ನೇ ನನ್ನ ಮ್ಯಾಲೆ ತೊಗೊಂಡಕಣಪ್ಪ ಎತ್ಕೊಂಡಂತ ಅನ್ನುವರಂಗೆ ಸಿಕ್ಕಾಪಟ್ಟೆ ದೋಮಿ. ಈಗ ಬೆಳಗ್ಗೆ ಎದ್ದು ಈಗ ಒಂದು ಇಲ್ಲೊಂದು ಈಗ ಒಂದು ಜಸ್ಟ್ ರಂಗೋಲಿ ಹಾಕಿದೆ. ರಂಗೋಲಿ ಹಾಕಿ ಇಲ್ಲಿ ನಮ್ಮ ತಂಗಿ ರಂಗೋಲಿ ಹಾಕತ್ತಾಳ, ಸಿಂಧು ಅಂತಂತೇಳಿ ನಿಗದಿ ತಂಗಿ. ಯವ್ವ, ನಿನ್ನ ಫೋನ್ ಬರತ್ ನೋಡ. ಏನಿದೆ, ಕಮಲಾ ಹೂವಿನ ಮೇಲೆ ಹಿಂಗೂ ಊಟ ಹಾಕತ್ತಾನ? ಮಸ್ತ್ ಆತು ಬಿಡ ಇದು ಕಮಲಾ ಹೂವಿನ. ಹಾ, ಚಂದ ಆತು.
ಕಮಲಾ ಹೂವಿನ ಮೇಲೆ ನಮ್ಮ ತಂಗಿ ಒಂದು ಲಿಂಗು ಉಡ್ಸ ನೋಡ್ರಿಪ್ಪ, ಅದ ಲಿಂಗಪ್ಪ. ಆಕಿ ನನಗೆ ಸಣ್ಣಾಕಿ ಆಗಲೇ ಜಾಬ್ ಹ್ಞೂ ಅಂದ್ರೆ ಫೋನ್ ಬಂದ್ರೆ ಕಟ್ಟಾಗತ್ತಿ. ಇದು ಯಾದವಾಡ ಪೋಸ್ಟ್ ಆಫೀಸ್ನಾಗ ಕೆಲಸ ಇತ್ತಿತ್ಲಾಗ ಜಾಬ್ ತೊಗೊಂಡಾಳ್ರಿ. ಇನ್ನೂ ಪಾರ್ಟಿ ಕೊಡ್ಸಿಲ್ರಿ ನಮ್ಗೆ ಯಾರಿಗೂನು. ಸೊ ಇದಾರಿಪ್ಪ ದ್ಯಾಮವ್ವನ ಗುಡಿ. ಇಲ್ಲೆಲ್ಲ ಈಗ ಅಂದ್ರೆ ಹಾಕತ್ತಾರ. ಅಲ್ಲೆಲ್ಲ ಮತ್ತೆ ಒಳಗೆ ಏನೇನು ಮಾಡ್ತಾರ ಅಂತ ತೋರಿಸ್ತಾನ ಅಂತ ಬರ್ರಿ. ಏ ಶಾಂತ, ಹಾಯ್ ಮಾಡುವ. ಇದೇನು ಹೋಗಿ ಹೋಗಿ ಅಂತಂದ್ರೆ ಈಗೇನು ಸುರ್ಗಿ ನೀರು ಮಾಡ್ತಾರಲ್ಲ, ಅದಕ್ಕಂತೇಳಿ ಅವ್ರ ಅಜ್ಜಾರ ನೀರು ಕಳ್ಸ್ಯಾರ. ಸೊ ರಾಡೆ ಅಂತೂ ಮಳೆ ಗಿಳಿ ಆಗಿ ಸಿಕ್ಕಾಪಟ್ಟೆ ರಾಡೆ ಆಗೈತಿ ಇವಾಗೆಲ್ಲ. ಎಲ್ಲ ಒಂದು ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಯಾರ. ಅಂದ್ರೆ ನೀರು ಒಂದು ಸ್ವಲ್ಪ ಹೋಗುವಟ್ಟು ಸ್ವಚ್ಛ ಮಾಡಿದ್ರೆ. ಗುರು, ಹಾಯ್ ಮಾಡು ಗುರು. ಸೊ ಇಲ್ಲೆಲ್ಲ ನಮ್ಮ ಅಂಟಿ ರಂಗೋಲಿ ಹಾಕಿ ಆಡಿದಾನೆ ನಮ್ಮ ದಕ್ಷಿಣ ಕಾಕು. ಸೊ ಒಳಗೆ ಏನೇನು ಮಾಡ್ತಾರಪ್ಪ ಅಂದ್ರೆ ಆಚಾರ ಸ್ವಾಮಿಗಳು ಬಂದಾರ, ಇಲ್ಲಿ ಕುಂತಾರಲ್ಲ ಇವರೇ ಆಚಾರ ಸ್ವಾಮಿಗಳು. ಸೊ ಒಳಗೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಯಾರ. ಏನೇನೇನೇನೋ ಮಾಡತ್ತಾರ ತೋರಿಸ್ತಾನಂತ ಬರ್ರಿ. ಇದು ಇದಕ್ಕೆ ಹೋಮ್ ಕುಂಡಕ್ಕೆ ಇದೆಲ್ಲ ಅರಿವಿ ಗಿರಿವಿ ಹಾಕೊಳತ್ತಾರ. ನಮ್ಮ ಅತ್ತಿ ಏನೋ ಮಾಡ್ತಾವ ನೋಡ್ರಿಪ್ಪ ಅದು.
ಈಗ ಒಳ್ಳೆ ಜೋರ್ ನೀವು ಮಾಡೋ.
ತಮ್ಮ, ಇದನ್ನ ಅತ್ತಿ ಉಡ್ಸ ಸೀರಿ.
ಹ್ಞೂ, ನಾನು ಸೀರೆ ಉಳ್ಕೊಳ್ಲಿಲ್ಲ, ನಾ ಜಾಗ ಮಾಡಕ್ಕೆ ಒಲ್ಲೆ ನೀ.
ಇದ ನೋಡಿ, ಸಿಗ್ಲಿ ಸೀರೆ ಇದೆ. ಸಿಗ್ಲಿ ಒಳಗ
ನನ್ನ ಮಕ್ಳು ಉಡಿಸಿಲ್ಲ ಅಂತ ನಾ ವಿಚಾರ ಮಾಡಿದ್ರೆ ನನ್ನ ಮಗನ ನಿಮಗೊಂದು ಗದ್ಲು ಬರ್ಲಂಗ ತಮ್ಮ ಮನ್ಯಾಗ ಅದಾರಲ್ಲ, ಸಾಕು.
ನೀ ಇದ್ದಿದ್ದ ಸೀರೆ ಇದೆ, ನೀ ಇದ್ದಿದ್ದ
ಯಪ್ಪ ಯಪ್ಪ. ಹ್ಞೂ.
ನೀ ಇದ್ದಿದ್ದ ಸೀರೆ ಉಡ್ಸಾಳ. ಈಗ ನಾವೊಂದು ಸೀರೆ ತೊಗೊಂಬಂದಿದ್ವಿ ಅಮ್ಮಾಗ ಅಂತ ಹೇಳಿ ಬ್ಯಾರೆ. ಇದು ಕುಬ್ಸ ನಾ ಕೊಡ್ಸಿದ್ ಕುಬ್ಸ್ರಿದ್ದ, ನಾನ ಕೊಡ್ಸಿದ್, ನಮ್ಮ ಮಾಮ ಲಗ್ನದಾಗ ಕೊಡ್ಸಿದ್ನೆಲ್ಲ, ಆ ಕುಬ್ಸದ ಅವ್ವ ಹೊಲದಿದ್ಲೆ.
ಹತ್ತು ಕೊಡ್ರಿ. ಹತ್ತಿರ. ಹ್ಞೂ, ಈ ಬಾಳೆಹಣ್ಣು ಕೊಡ್ರಿ ಯಾರು ಹೆಂಗಾರು.
ಕುಬ್ಸ ಹಾಕೊಂಡು ಸೀರೆ ಉಟ್ಕೊಂಡು ಅಮ್ಮ ರೆಡಿ ಆಗ್ಯಾಳ. ಈಗ ಉದ್ದಿನ ಕಡೆ ತೊಳಕಂತ ಬಂದಾಳ ಇಲ್ಲಿ ಗುಡಿ ಹೋಗಾಕಂತ ಹೇಳಿ.
ಬಡಗಾರ ಒಳಗೆ ಹೋಗ್ಬೇಕಂತ.
ಅಮ್ಮನ್ ರೆಡಿ ಮಾಡತ್ತಾರ. ಅಮ್ಮ ಜಳಕ ಗಿಳಕ ಮಾಡಿ ಸೀರೆ ಉಟ್ಕೊಂಡು ಗುಡಿಗೆ ಬಂದಾಳ ನೋಡ್ರಿಪ್ಪ. ಚಂದ ನಿಮಗೆ ಆಗಿಲ್ಲ ಫಂಕ್ಷನ್ ಅಂತಂತೇಳಿ ಬೇಡ್ಕೊಳಕ್ ಬಂದಾಳ ಇಡ. ಅಮ್ಮ ರೆಡಿ ಆದ್ ನೋಡ್ರಿ ನಡ್ಕಿ ನಮ್ಮ.
ಅಲ್ಲಿ ಅಕ್ಕಿ
ಈಗೆಲ್ಲ ಪೂಜೆ ಪ್ರಿಪ್ರೇಷನ್ ಮಾಡಕತ್ತಾರ. ಶೀಲಮ್ಮ ಹಂಗ ಬಾಯ್ ತಕೊಂಡ್ ನೋಡ್ಕೊಂತ ನಿಂತಾಳ. ಶೀಲಮ್ಮ, ಎಲ್ಲ ರೆಡಿ ಮಾಡ, ರೆಡಿ ಆತೆಲ್ಲ.
ಹಂಗ ಇಡೋದಲ್ಲ.
ಹಾ.
ನೋಡ್ರಿ, ನಮ್ಮ ಅಣ್ಣ ನಮ್ ತಂಗಿ ಡೆಕೋರೇಷನ್ ಮಾಡಕತ್ತಾರ. ಇವ ನೋಡ್ರಿ ನಮ್ಮ ಅಣ್ಣ. ಚಂದಾಗೈತೇನ್ರಿ?
ಫ್ರೆಂಡ್ಸ, ಈಗ ಬಂದೈತೆ ನೋಡ್ರಿಪ್ಪ ಕೆರೆಗೆ ಪೂಜೆ ಮಾಡಕ್ಕೆ. ಸೊ ನಮ್ಮ ಅವ್ವ, ನಮ್ಮ ಅತ್ತಿಗಳು ಎಲ್ಲರೂ ಐದು ಮಂದಿ ಮುತ್ತೈದರಾಗೆಲ್ಲ ಹೋಗ್ಯಾರ. ನಾವು ಹೂವು ಬಿಟ್ಟು ಹೋಗಿದ್ರ ಅಂತಂತೇಳಿ ಫೋನ್ ಮಾಡಿ ತಂಬರಕಂತ ಅಂತಂದು ಬಂದೆ. ಸೊ ಇಷ್ಟ ಮಾಡಿ ಮಾಡಿದ್ವಿಪ್ಪ ಅಂದ್ರೆ ಸ್ಟೇಜ್ ಎಲ್ಲ ಹಿಂದ್ಗಡೆ ಎಲ್ಲ ಅವನ್ನೆಲ್ಲ ತೊಗೊಂಡು ಬಂದು ಡೆಕೋರೇಷನ್ ಮಾಡಿ. ತಡೀರಿ, ಬಂದೆ, ಪೂಜೆ ಮಾಡಬೇಡ್ರಿ ಈಗ.